ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಮಗ ಬಂದುಬಿಟ್ಟು ನಾನು ಹೊರಗಡೆ ಅವನಿಗೆ ಕಳಿಸಿಲ್ಲ ಅಂತ ನನಗೆ ಹಿಂಸೆ ಕೊಡ್ತಿದ್ದಾನೆ. ಹೊರಗಡೆ ಬಿಡು ಅಂತ ಸುಮಾರು ಸರಿ ಹೇಳ್ದ. ಅಲ್ಲಿ ಅವ್ನು ರೋಡಿಗೆ ಹೋಗ್ಬಿಟ್ರೆ ನಾಯಿಗಳು, ಇಲ್ಲಿ ನಮ್ಮ ಏರಿಯಾದಲ್ಲಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ. ಮೊನ್ನೆ ಹಾಗೆ ಮಾಡಿ ನಾ ನಮ್ಮ ಪಕ್ಕದ ಮನೆ ಹುಡುಗಗೆ ನಾಯಿ ಕಚ್ಚಿಬಿಟ್ಟಿದೆ. ಹಾಗಾಗಿ ನನಗೆ ಹೆದರಿಕೆ ಆಗಿ ಬೇಡ ಅಂತ ಹೇಳಿದೆ. ಅದಕ್ಕೆ ಈ ಥರ ಹಿಂಸೆ ಮಾಡ್ತಿದ್ದಾನೆ. ಅವನ ಮೇಲೆ ಹತ್ಕೊಂಡು ಬೀಳೋ ಥರ ಎಲ್ಲ ಆ್ಯಕ್ಟಿಂಗ್ ಮಾಡ್ತಾನೆ. ಕಿತಾಪತಿ ನನ್ನ ಮಗ ತುಂಬಾ ಕಾಟ ಕೊಡ್ತಾನೆ. ಏನು ಮಾಡಿದ್ರು ಬಿಡೋಲ್ಲ. ಲಾಸ್ಟಿಗೆ ಏನು ಮಾಡಿದ್ರು ಅವ್ನು ಬಿಟ್ಟೇ ಇಲ್ಲ. ಹೊರಗಡೆ ಹೋಗೋವರೆಗೂ, ಹೊರಗಡೆ ಕರ್ಕೊಂಡು ಹೋಗೋವರೆಗೂ ಬಿಡಲಿಲ್ಲ. ಆಮೇಲೆ ಒಂದು ನಾನೇ ಹೋಗಿ ಆಟಾಡ್ಸ್ಕೊಂಬರೋಣ ಅಂತ ಹೋದೆ. ಇಲ್ಲಿ ನೋಡಿ ಯಾವ ಥರ ಹಿಂಸೆ ಮಾಡ್ತಾನೆ ಅಂತ. ಇಂಥ ಒಂದೆರಡು ಇಬ್ಬರು ಮಕ್ಳಿದ್ಬಿಟ್ರೆ, ಟ್ವಿನ್ಸ್ ಗಿನ್ಸ್ ಆಗಿಬಿಟ್ರೆ ಅವ್ರ ಕತೆ ಮುಗ್ದೇ ಹೋಗುತ್ತೇನೋ. ನನಗಂತೂ ಇವನು ಒಬ್ಬನಿಗೆ ಸಂಭಾಳ್ಸೋಕ್ಕಾಗ್ತಾಯಿಲ್ಲ. ಇಲ್ಲಿ ನೋಡ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಆಲ್ರೆಡಿ ಬಿಟ್ಟೆ ನಾನು ಹೋಗು ಅಂತ. ಆಲ್ರೆಡಿ ಕೆಳಗಡೆ ಹೋಗಿದ್ದಾನೆ. ಅದಕ್ಕೆ ಒಂದು ಕಡ್ಡಿ ತಗೊಂಡು ಹೆದರಿಸ್ತಾ ಇದ್ದೆ ನಡಿ ಮೇಲೆ ಅಂತ. ಅವನು ನನ್ನ ನನ್ನ ಕೈಲಿರೋ ಕಡ್ಡಿ ಎತ್ಕೊಂಡು ಅವ್ನು ನನಗೆ ಹೆದರಿಸ್ತಾನೆ ಅಂತ ಕಿತಾಪತಿ ನನ್ನ ಮಗ. ಒಂದೊಂದು ಸ್ಟೆಪ್ಸ್ ಹತ್ತು ಅಂದರೆ ಎರಡೇ ಸ್ಟೆಪ್ಸು ಜಂಪ್ ಮಾಡಿ ಹತ್ತಕ್ಕೆ ಹೋಗ್ತಾನೆ. ಆ ಕಡೆ ನನ್ನ ಫ್ರೆಂಡ್ ಕೂತಿದ್ಲು, ಅವಳು ಹೊರಗಡೆ ಸ್ವಲ್ಪ ಕೂತ್ಕೊಳ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಬಂದು ಅವನಿಗೆ ಬಿಟ್ಟರೆ ಏನು ಮಾಡ್ತಾನೆ, ಈ ಥರ ಮೇಲ್ಗಡೆ ಟೆರೆಸ್ ಮೇಲೆ ಈ ಥರ ಮೆಟ್ಲಿದೆಯಲ್ಲ, ಕಪ್ಪೆರಾಯ ಥರ ಮೆಟ್ಲು ಹತ್ಕೊಂಡು ಹೋಗ್ತಾನೆ. ನನಗಂತೂ ಅವನಿಗೆ ಹಿಡಿಯೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ. ಇನ್ನು ಬಾ ಒಳಗಡೆ ಹೋಗೋಣ ಅಂದರೆ ನನಗೆ ಬೀಳ್ಸೋ ಥರ ಎಲ್ಲ, ಇಲ್ಲ ನಾನು ಇಲ್ಲೇ ಕೂತ್ಕೊಳ್ತೀನಿ, ನಾನು ಬರಲ್ಲ ಒಳಗಡೆ ಅಂತ ನಾಟಕ ಮಾಡ್ತಾನೆ. ನನ್ನ ಫ್ರೆಂಡು ಕೂತ್ಕೊಂಡು ಏನೋ ಹೇಳ್ತಾ ಇದ್ಲು, ಅದಕ್ಕೆ ಅವನು ನಗಾಡ್ತಾ ಇದ್ದ ಕಿತಾಪತಿ. ಬಾ ಒಳಗಡೆ ಅಂದ್ರೂ ಬರಲ್ಲ ಅವನು ಅಂತ ಕಿತಾಪತಿ ನನ್ನ ಮಗ. ಕಡ್ಡಿ ತಗೊಂಡಮ್ಮ ನಿನಗೆ ಹತ ಮಾಡ್ತೀನಿ ನಾನು, ನೀನು ಭಾಳ ತರಲೆ ಮಾಡ್ತೀಯಮ್ಮ, ನೀನು ಭಾಳ ಕಾಟ ಕೊಡ್ತೀಯ ನನಗೆ ಅಂತ ಎಲ್ಲ ಹೇಳ್ತಾನೆ. ಅದಕ್ಕೆ ಒಂದು ಕಡ್ಡಿ ತಗೊಂಡು ಅಲ್ಲಿ ಹತ್ತಕ್ಕೆ ಹೋಗ್ತಿದ್ದ, ಹಾಗೆ ಹೆದರ್ಸೋಣ ಅಂತ ಹೆದರಿಸ್ದೆ. ಆ ಕಡ್ಡಿ ನಾನು ಹೊಡ್ತ, ಅಮ್ಮ ಹೊಡೆದ್ರೆ ಹೊಡ್ತ ತಿಂತೀಯ ನೀನು ಅಂತ ನನಗೆ ಹೆದರಿಸ್ತಾನೆ. ಅಷ್ಟರಲ್ಲಿ ಒಳಗಡೆ ಬಂದೆ ನಾನು. ಒಳಗಡೆ ಬಂದು ಅವನಿಗೆ ಸೌತೆಕಾಯಿ ಕೊಡು ಅಮ್ಮ ಅಂದ. ಹಾಗಾಗಿ ಅವನಿಗೊಂಚೂರು ಸಣ್ಣ ಸಣ್ಣದಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸೌತೆಕಾಯಿ ಹೆಚ್ಚಿಕೊಟ್ರೆ, ಒಂಚೂರು ಉಪ್ಪು ಹಾಕಿಕೊಟ್ರೆ ತಿಂತಾನೆ ಕೂತ್ಕೊಂಡು. ಚಾಕ್ಲೇಟ್ ಗೀಕ್ಲೇಟ್ ಜಾಸ್ತಿ ತಿನ್ನೋ ಬದಲು ಈ ಥರ ಒಂದೊಂದು ಸರಿ ಮಾಡಿಕೊಡ್ತೀನಿ, ಕೂತ್ಕೊಂಡು ಆರಾಮಾಗಿ ತಿಂತಾನೆ. ಹಣ್ಣು ಗಿಣ್ಣು ಈ ಥರ ತರಕಾರಿ ಅಂದರೆ ಅವನೇನು ತರಲೆ ಮಾಡಲ್ಲ, ಸುಮ್ಮನೆ ಸೈಲೆಂಟಾಗಿ ತಿಂತಾನೆ. ಅದೇನು ಪ್ರಾಬ್ಲಮ್ ಇಲ್ಲ ಅವನ ಬಗ್ಗೆ.
ಸೂಪರ್ ಇದೆ ಅಮ್ಮ, ಇನ್ನೂ ಬೇಕು ಅಮ್ಮ ಅಂತ ಇದು ಮಾಡ್ತಿದ್ದ. ಅಷ್ಟರಲ್ಲಿ ಅವನಿಗೂ ಸೌತೆಕಾಯಿ ಎಲ್ಲ ಕೊಟ್ಟು, ಅಷ್ಟರಲ್ಲಿ ನಾನು ಬೆಳಿಗ್ಗೆ ಇದೆರಡು ದಿನದ ಕಂಟಿನ್ಯೂಸ್ ವ್ಲಾಗ್ನ ಹಾಕ್ತಾಯಿರೋದು. ಮಾರನೇ ದಿನ ಬೆಳಿಗ್ಗೆ ನಾನು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿಕೊಟ್ಟೆ. ನಮ್ಮನೆಯವರು ಡ್ಯೂಟಿಗೆ ಹೊರಟಿದ್ರು, ಅವರು ದೋಸೆ ಮಾಡಿದ್ದೆ, ಅವರಿಗೂ ತಿಂಡಿ ಹಾಕಿಕೊಟ್ಟು ನನ್ನ ಮಗುಗೂ ಕೂರಿಸಿದ್ದೆ ಪಕ್ಕದಲ್ಲಿ. ಅವ್ರ ಪಪ್ಪ ಡ್ಯೂಟಿಗೆ ಹೊರಟರು, ತಿಂಡಿ ಹಾಕ್ಕೊಂಬಂದರು ಅಂದರೆ ಅವನು ತಟ್ಟೆಲಿ ಹಿಂದುಗಡೆಯಿಂದ ತಟ್ಟೆಲಿ ತಿಂಡಿ ಹಾಕ್ಸ್ಕೊಂಬಂದು ತಿನ್ನೋಕೆ ಕೂತ್ಕೊಳ್ತಾನೆ. ಕಿತಾಪತಿ ಇಲ್ಲಿ ನೋಡಿ, ಅವರಪ್ಪನ ಹತ್ರ ಏನೇನೋ ಹೇಳ್ಕೊಂಡು ಕಿತಾಪತಿ ಮಾಡ್ತಿದ್ದಾನೆ. ಕಣ್ಣಲ್ಲಿ ಚಟ್ನಿ ಹಚ್ಕೊಂಡಿದ್ದಾನೆ, ಕಣ್ಣಿಗೆ ಅದು ತಿಂತ ತಿಂತ ಚಟ್ನಿ ಹಚ್ಕೊಂಡು ನನಗೆ ಕಣ್ಣು ಉರಿ ಪಪ್ಪ, ಸ್ವಲ್ಪ ಇದು ಮಾಡಿ ಪಪ್ಪ, ಹಂಗೆ ಮಾಡಿ ಪಪ್ಪ ಅಂತ ತಲೆ ತಿಂತಾನೆ. ಅಪ್ಪ ಮಗ ಇಬ್ಬರು ಸೇರ್ಕೊಂಡ್ರೆ ಅವ್ರ ಪುರಾಣಗಳು ಕೇಳೋಕ್ಕಾಗಲ್ಲ. ನಾನು ಕೂತ್ಕೊಂಡು ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅವ್ರ ಪಪ್ಪಗೆ ಅವ್ರನ್ನ ಅವನ ಹತ್ರ ಮಾತಾಡ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಟೈಮ್ ಆಯಿತು ಅಂತ ಅಲ್ಲಿ ಕಸ್ಟಮರ್ ಬಂದು ಬೈತಾರೆ ಅಂತ ಟೈಮ್ ಆಯಿತು ಅಂತ ಓಡೋದ್ರು ಅವರು. ಅದಕ್ಕೆ ಇವನು ಬಾಯ್ ಮಾಡು ಅಂದರೆ ಬಾಯ್ ಮಾಡಿಲ್ಲ ಅಂದರೆ ನೀವು ಪಾಪ ಬಾಯ್ ಮಾಡಿಲ್ಲ ಅಂತ ಅಳ್ತಾನೆ. ಹಾಗಾಗಿ ಅವ್ನು ತಿಂಡಿ ತಿಂತ ಮಧ್ಯಾಹ್ನ ಎದ್ಕೊಂಬ ಎದ್ದು ಬಂದು ಬಾ ಪಾಪು ಅಂತ ಕರೆದ್ರು ಅವ್ರ ಪಪ್ಪ. ಹಾಗಾಗಿ ಹೊರಗಡೆ ಬಂದು ಈ ಥರ ಎಲ್ಲ ಮುತ್ತು ಕೊಟ್ಟು ಅವನು ಅವರಿಗೆ ಕಳಿಸೋವರೆಗೂ ಅವನಿಗೆ ಸಮಾಧಾನ ಇರೋಲ್ಲ. ಅವರು ಅಷ್ಟೇ ಇದು ಮಾಡ್ತಾರೆ. ಅವನಿಗೆ ಬಾಯ್ ಮಾಡಿಲ್ಲ ಅಂದರೆ, ಒಂದು ದಿನ ಬಾಯ್ ಮಾಡಿಲ್ಲ ಅಂದರೆ ಅವರು ಇವತ್ತು ಬಾಯೇ ಮಾಡಿಲ್ಲ ನನ್ನ ಮಗನಿಗೆ ಅಂತ ಇದು ಮಾಡ್ಕೊತಾರೆ. ಅಷ್ಟರಲ್ಲಿ ಅವ್ರು ಹೋಗೋವರೆಗೂ ಅಲ್ಲಿ ಈ ಥರ ಮುಂದ್ಗಡೆ ಏನು ಸ್ಪೇಸ್ ಇದೆ ಅಲ್ಲಿ ಹೋಗಿ ಅವ್ರಿಗೆ ಬಾಯ್ ಮಾಡಿ, ಅವನು ತುಂಬ ಕಾಮಿಡಿ ಮಾಡ್ತಾನೆ ನನ್ನ ಮಗ. ಅವ್ರ ಅಪ್ಪನ ಜೊತೆ ತುಂಬಾ, ಅಂದರೆ ಕೆಲವು ಮಕ್ಕಳು ಪಪ್ಪ ಅಂದರೆ ಹೆದರುತ್ತಾರೆ, ಇವನು ಹಾಗಲ್ಲ. ನಾವು ಫ್ರೆಂಡ್ಸಿಗೆಲ್ಲ ಹೇಗೆ ಸಣ್ಣ ಮಕ್ಕಳು ಕರೀತಾರಲ್ವ ಹಾಗೆ ಅವ್ರ ಅಪ್ಪಗೆ ಏ ಬಾರಲೋ ಹೋಗಲೋ ಅಂತ ಕರೀತಾನೆ. ಇನ್ನು ಗೊತ್ತಾಗಲ್ಲ ಅಂತ ನಾನು ಸುಮ್ಮನೆ ಇರ್ತೀನಿ. ಅವ್ರ ಪಪ್ಪನೂ ಅಷ್ಟೇ. ಇವಾಗಲೇ ಮಕ್ಕಳಿಗೆಲ್ಲ ನಾವು ರಿಸ್ಟ್ರಿಕ್ಷನ್ ಮಾಡಿದ್ರೆ ಅವು ನಮ್ಮ ಹತ್ರ ಅಷ್ಟು ಅಟ್ಯಾಚಿಂದ ಇರಲ್ಲ ಅಂತ ನಾನು ಸುಮ್ಮನೆ ಇರ್ತೀನಿ.
ಹ್ಞೂ ಅಬ್ಬಾ.
ದೋಸೆ ತಿಂತೀವಿ.
ಹ್ಞೂ
ಆಮೇಲೆ ಅಪ್ಪ ಮಂದಿ
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ದೋಸೆ ತಿಂಬಲೆ ರಪ್ಪ ಅವರು ನೋ ಯಾಕೋ ಕೆಲಸ ತಿಂತಾರೆ
ಹ್ಞೂ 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 ಹ್ಞೂ
ಬೇಗ ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕೋ ತಲೆ ನೋಡ್ತಿದ್ದೆ.
ಹ್ಞೂ ಹ್ಞೂ
ನಾನು ಬಾಮು ಬಾಮು ಹಾಕದೆ ಸಮೇತ.
ನಾನು ಇಲ್ಲೇ ಇರೋದಾ? ನಾನು ಹೊರಗಡೆನೇ ಇರೋದಾ? ಹ್ಞೂ.
ನನ್ನ ಮಗ ಈ ಥರ ಕೆಳಗಡೆ ಇದೇನು ಬಾಗಿಲಿನ ತೋರಣ ಇರುತ್ತಲ್ವ, ಅದು ಇದು ಕೆಳಗಡೆ ಈ ಥರ ಇದು ಮಾಡ್ಕೊಂಡು ಈ ಥರ ಇರ್ತಾವಲ್ಲ, ಅದನ್ನೆಲ್ಲ ಈ ಕಡೆ ಎಲ್ಲ ಫುಲ್ ಕಿತ್ತು ಕಿತ್ತು ಬಿಸಾಕಿ ಎಲ್ಲೆಲ್ಲೋ ಬಿಸಾಕಿಟ್ಟಾನೆ. ಅದನ್ನು ಎತ್ಕೊಂಬಂದು ಎತ್ಕೊಂಬಂದು ನಾನು ಈ ಥರ ಹೆಂಗೋ ಒಂದು ಆಲ್ಟ್ರೇಷನ್ ಮಾಡಿದ್ದೀನಿ. ಈ ಕಡೆ ಸರಿ ಇದೆ, ಈ ಕಡೆ ಫುಲ್ ತೆಗ್ದ್ಬಿಟ್ಟಿದ್ದಾನೆ. ಆದರೂ ಇದರಲ್ಲೂ ಸ್ವಲ್ಪ ಕಿತ್ಮೆ ಮಾಡಿದ್ದಾನೆ, ಇದರಲ್ಲೂ ಒಂದೊಂದೆಲ್ಲ ತೆಗ್ದಿಟ್ಟಿದ್ದಾನೆ.
ಅಮ್ಮ, ಅದು ಇಲ್ಲಿ ಇತ್ತು.
ಹ್ಞೂ ಹ್ಞೂ ಏನು ಮಾಡಿದ್ರಿ?
ಅಮ್ಮ, ಇಲ್ಲಿತ್ತೆ.
ಹಾಂ ಹ್ಞೂ ಹಾಂ ಹ್ಞೂ ಹಾಂ ಕಿತ್ತರೆ ಸರಿ ಆಗುತ್ತಾ?
ಇಲ್ಲಿ ಕಿತ್ತೆ. ಸರಿ ಆಗ್ತದೆ. ಇಲ್ಲಿ ಕಿತ್ತೆ. ಸರಿ ಆಗ್ತದೆ. ಹಾ,
ಅದು ಇದ್ದರೆ ಅದರೊಳಗಡೆ ಇದ್ದರೆ ಸರಿ ಆಗಲ್ವಾ?
ಸರಿ ಇಲ್ಲ.
ಹ್ಞೂ ಜಾಣ ನೀನು.
ಇದು ಅಲ್ಲಿದ್ದರೆ ಸರಿ ಆಗ್ತದೆ, ಇಲ್ಲಾಂದ್ರೆ ಸರಿ ಇಲ್ಲ.
ಹ್ಞೂ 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 ಹ್ಞೂ
ಅದು ಹೆಂಗ್ ಹೆಂಗ ಹಾಕದಮ್ಮ ಅಂತ.
ಹ್ಞೂ ಹೆಂಗೆ ಹಾಕೋದಮ್ಮ? ತೆಗಿಬಾರ್ದು.
ಹಿಂಗೆ ಹಾಕಿದ್ರೆ ಚೆನ್ನಾಗೈತೆ.
ಹ್ಞೂ ಹ್ಞೂ
ಬಾಗ್ಲು ತೆಗೆದ್ರೆ ಈ ಕಡೆ ನೋಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಚಾಚಲು ಬಾಲು ಹಿಂಗೈತೆ, ಹೆಂಗೈತೆ, ಹಂಗೈತೆ.
ಹ್ಞೂ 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 ಹ್ಞೂ
ರೀ, ತೋರಿಸ್ತೀನಿ.
ರೀ.
ತೋರಿಸ್ತೀನಿ ಬನ್ನಿ.
ಹ್ಞೂ ನನ್ನ ಕೈ ಬಿಡಿ ನೀವು.
ಬರ್ತೀನಿ.
ಹ್ಞೂ
ಬನ್ನಿ. ನೋಡಿ.
ಹ್ಞೂ ಹ್ಞೂ ಹಿಂಗೆ ಆಟ ಆಡೋದಾ?
ಕ್ರಿಕೆಟ್ ಮ್ಯಾಚ್ ಆಗ್ತಲ್ಲ ಹಿಂಗೆ ಹಿಂಗಂತ ಅದು.
ಹ್ಞೂ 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 ಇದನ್ನು ತಗೊಳ್ಳಿ, ಎತ್ಕೊ ಹೋಗು.
ನಾವು ಮಕ್ಕಳಿಗೆ ತೀರಾ ಹೆದರಿಸಿ ಬೆದರಿಸಿ ಇಟ್ಕೊಂಡ್ರೆ ಅವ್ರು ನಮ್ಮ ಜೊತೆ ಅಷ್ಟು ಅಟ್ಯಾಚ್ಮೆಂಟಿಂದ ಬೆಳೆಯಲ್ಲ. ಹಾಗಾಗಿ ಅವರಿಗೆ ತಿಳಿಯೋವರೆಗೂ ನಾವು ಸ್ವಲ್ಪ ಅವ್ರ ಜೊತೆ ಅವ್ರ ಮಕ್ಕಳ ಮಕ್ಳ ಜೊತೆ ಮಕ್ಕಳಾಗೆ ಇದ್ದುಬಿಟ್ರೆ ಅವ್ರು ನಮ್ಮ ಜೊತೆ ತುಂಬಾ ಬಾಂಡಿಂಗ್ ಇದು ಮಾಡ್ಕೊತಾರೆ. ಹಾಗಾಗಿ ನಾವಿಬ್ಬರೂ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ ಜಾಸ್ತಿ ಅವನಿಗೆ ಹೆದರಿಸ್ತೀವೇ ಹೊರತು ತೀರಾ ಆ ಥರ ಎಲ್ಲ ಕಂಡೀಷನ್ ಹಾಕೋಕ್ಕೆ ಹೋಗಲ್ಲ. ನೀನು ಹಾಗೆ ಕರಿಬೇಕು, ನೀನು ಹೀಗೆ ಕರಿಬೇಕು ಅಂತ ಆ ಥರ ಎಲ್ಲ ರೂಲ್ಸ್ ಮಾಡಲ್ಲ ನಾವು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಮನೆಗೆ ಅವಳು ಕರ್ಕೊಂಡು ಹೋಗಿದ್ಲು, ನನ್ನ ಫ್ರೆಂಡು. ಅವ್ರ ಮನೆಗೆ ಹೋಗಿ ಈ ಥರ ಅವರೆಕಾಯಿ ಸುಲಿತಿದ್ನಂತೆ. ಮೊಬೈಲ್ ನೋಡಿಕೊಂಡು ಈ ಥರ ಅವರೆಕಾಯಿ ಸುಲ್ಕೊಂಡು, ನೋಡಿ ಫ್ರೆಂಡ್ಸ್ ನಾನು ಅವರೆಕಾಯಿ ಸುಲಿತಾ ಇದ್ದೀನಿ, ಹಿಂಗೆ ಸುಲಿಬೇಕು, ಹಿಂಗೆ ತೆಗ್ದು ಹಿಂಗೆ ಬಿಸಾಕಬೇಕು ಅಂತ ಮಾತಾಡ್ತಿದ್ನಂತೆ. ಅದಕ್ಕೆ ಅವಳು ವೀಡಿಯೋ ಮಾಡ್ಕೊಂಡಿದ್ದಾಳೆ.
ಮಕ್ಕಳಿಗೆ ನಾವೇನಾದರೂ ಕೆಲಸ ಮಾಡ್ತಿದ್ರೆ ನಮ್ಮ ಜೊತೆ ಅವರಿಗೂ ಸೇರಿಸ್ಕೊಂಡ್ರೆ ಈ ಥರ ಕೆಲಸ ಮಾಡ್ತಾರೆ. ಮೊಬೈಲು ಒಂದು ಕಡೆ ಅವನಿಗೆ ಮೊಬೈಲು ಬೇಕು, ಒಂದು ಕಡೆ ಕೆಲಸನೂ ಮಾಡಬೇಕು. ನಾನು ಒಂದೊಂದು ಸರಿ ಅಡುಗೆ ಗಿಡ್ಗೆ ಮಾಡಬೇಕಾದ್ರೆ ಬೇಜಾರಾದರೆ ನಾನು ಯಾವ್ದಾರೆ ಒಂದು ಏನಾದರೂ ಅಂದರೆ ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ. ಯಾವ್ದಾರೆ ಒಂದು ಸ್ಟೋರಿ ಹಾಕ್ಕೊಂಡು ನೋಡ್ತಾ ಇರ್ತೀನಲ್ವ, ಅವನು ಅದೇ ಒಂದು ಕಾತು ಅಂತ ಬರುತ್ತೆ ಯೂಟ್ಯೂಬಲ್ಲಿ, ಆ ಕಾತು ಹಾಕ್ಕೊಂಡು ಈ ಥರ ನೋಡ್ತಿದ್ದಾನೆ. ನಾನು ಅದೇ ಹೇಳೋದು, ಅಪ್ಪ ಅಮ್ಮ ಏನು ಮಾಡ್ತಾರೋ ಮಕ್ಕಳು ಅದೇ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಮಗನೇ ಶಾಕ್ ಸಾಕ್ಷಿ. ನನಗೆ ನಿಜವಾಗ್ಲೂ ಹೌದಲ್ವ, ನಾವೇನು ಮಾಡ್ತೀವಿ ಮಕ್ಕಳು ಅದೇ ಮಾಡ್ತಾರೆ ಅಂತ ಅನ್ನಿಸ್ಬಿಡ್ತು ಒಂದು ಸರಿ. ಇಲ್ಲಿ ನೋಡಿ, ಇವಾಗ ಅವರೆಕಾಯಿನ ಒಂದು ಕಡೆ ಮೊಬೈಲ್ ಇಟ್ಕೊಂಡು ಒಂದು ಕಡೆ ಅವರೆಕಾಯಿ ಸುಲಿತಿದ್ದಾನೆ. ಅದು ಬರ್ತಾಯಿಲ್ಲ, ಹೋಗು ನೀನು ಚೆನ್ನಾಗಿಲ್ಲ ಅಂತ ಎತ್ತು ಬಿಸಾಕಿದ್ನಂತೆ ಅದನ್ನು. ನೋಡಿ ಹೆಂಗೆ ಬಿಸಾಕ್ತಾನೆ ಅಂತ. ಆ ಪುಟಾಣಿ ಕೈಲಿ ತೆಗ್ದು ತೆಗ್ದು ಕಾಳನ್ನು ಹಾಕ್ತಿದ್ದಾನೆ. ಈ ಥರ ಅಪ್ಪ ಅಮ್ಮಗಳಿಗೆ ಈ ಥರ ಹೊಸದು ಅವ್ರದ್ದು ಮಕ್ಳದ್ದು ಆ್ಯಕ್ಟಿವಿಟಿ ಹೊಸ್ದಾಗಿ ಏನಾದರೂ ಇದ್ದರೆ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಹೌದಲ್ವಾ, ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರು ನಮ್ಮ ಮಕ್ಕಳು ಅನಿಸ್ಬಿಡುತ್ತೆ ಒಂದೊಂದು ಸರಿ. ಈ ಥರ ಸುಲ್ಕೊಂಡು ಅವನ ಪಾಡಿಗೆ ಅವ್ನು ಮಾತಾಡ್ಕೊಂಡು ಸುಲಿತಾ ಇರ್ತಾನೆ. ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನನ್ನ ಡೈಲಿ ವ್ಲಾಗ್ ಇಷ್ಟ ಆಗಿತ್ತು. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ.